ಅಪ್ಪ, ನಾನು ಬಂದಿದ್ದೇನೆ ನೋಡು ಅಂತ ಹೇಳ್ತಾನೆ. ಹೀಗೆ ಅಂದ್ರೆ ಸತ್ತು ಹೋದ ಹೆಣಕ್ಕೆ ಅವನು ನಮಸ್ಕಾರ ಮಾಡುವಂತಹದ್ದು. ಇಲ್ಲಿ ಪ್ರಾಣನಾಥ ಅವಳು ಹೇಳ್ತಾಳೆ, ಅಂಗದನು ಅಭಿವಾದನೆ ಮಾಡ್ತಾ ಇದ್ದಾನೆ, ಹಿಂದೆ ನೀನು ಹೇಳ್ತಿದ್ಯಲ್ಲ ದೀರ್ಘಾಯುರ್ಭವ ಪುತ್ರ ಅಂತ, ಕಿಮರ್ಥಂ ನಾಭಿಭಾಷಸೆ. ಅಂಗದ ನಿನಗೆ ನಮಸ್ಕಾರ ಮಾಡಿದಾಗ ದೀರ್ಘಾಯುವಾಗುವಂತ ನೀನು ಹರಿಸ್ತಿದ್ದೆ, ನೀನು ಯಾಕೆ ಕಿಮರ್ಥಂ ನಾಭಿಭಾಷಸೆ? ದುಃಖಿಸುವುದನ್ನ ಕಂಡು ಸುಗ್ರೀವನಿಗೂ ಅತ್ಯಂತ ದುಃಖವಾಯಿತು. ಈಗ ನೋಡಿ, ಕವಿ ಮಾನವರ, ವಾನರರ, ರಾಕ್ಷಸರ ಮನೋಭಾವವನ್ನು ಹೇಗೆ ತದ್ವಿನಾಶ ನಿಬಂಧನಂ, ಇವನ ವಿನಾಶ ಆಗದೆ ನನಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಬದುಕು ಇಲ್ಲ, ಇವನು ಸಾಯಲೇಬೇಕು ಅಂತ ಹಠ ಹೊತ್ತಿದ್ದ. ಈಗ ಹೇಳ್ತಾನೆ, ಮನಸ್ಸಿಗೆ ಯಾವುದೂ ಬೇಡ ಅನ್ಸ್ಬಿಡ್ತಂತೆ ಅವನಿಗೆ. ಮೆಲ್ಲನೆ ಆತ ಶ್ರೀರಾಮನ ಬಳಿಗೆ ಬಂದು, ರಾಮ, ಇದು ನನ್ನ ಪ್ರತಿಜ್ಞೆಯನ್ನ ನೀನು ನೆರವೇರಿಸಿದೆ, ನೀನು ನಿನ್ನ ಪ್ರತಿಜ್ಞೆಯನ್ನ ನೆರವೇರಿಸಿದೆ, ಅದರ ಪರಿಣಾಮ ನನಗೀಗ ಆಗ್ತಾ ಇದೆ. ಅವನಿಗದು ಇಷ್ಟು ಅಂದ್ರೆ ಆ ಪ್ರತ್ಯಕ್ಷ ದೃಶ್ಯ ಹಾಗೆ ಮಾಡ್ತಿದೆ ಅವನನ್ನು. ನನಗೆ ರಾಜಭೋಗದ ಆಸೆಯೇ ಹೊರಟು ಹೋಯಿತು. ಕ್ರೋಧಾದಮರ್ಷಾದತಿ ವಿಪ್ರಧರ್ಷಾದ್ ಭ್ರಾತೃವಧೋ ಮೇನು ಮತ ಪುರಸ್ತಾತ್ ಹತೇತಿನಾನೀಂ ಹರಿಯೂತಪೇಸ್ಮಿನ್ ಸುತೀವ್ರಂ ಇಕ್ಷ್ವಾಕು ಕುಮಾರದಲ್ಲಿ. ಅವನು ಹೇಳ್ತಾನೆ, ಅಣ್ಣನ ವಧೆ ಮೊದಲು ನನಗೆ ಸರಿ ಅಂತ ಅನ್ನಿಸ್ತು. ಅವನ ಕ್ರೋಧ, ಅವನ ಅಸಹಿಷ್ಣುತೆ, ಅವನಿಂದ ಆದ ಅಸಹನೀಯ ಪೀಡೆ, ಇವೆಲ್ಲವನ್ನು ನಾನು ಅನುಭವಿಸಿದಾಗ ಅವನು ಸಾಯಲೇಬೇಕು ಅಂತ ನನಗೆ ಅನ್ನಿಸ್ತು. ಆದ್ದರಿಂದಲೇ ಅವನನ್ನು ಸಂಹರಿಸಲು ನಾನು ನಿನ್ನ ಸಹಾಯವನ್ನು ಪಡೆದೆ, ಒಪ್ಕೊಂಡೆ ಅವನನ್ನು ಸಂಹರಿಸುವುದಕ್ಕೆ. ಆದರೆ ಕಪಿರಾಜ ಹತನಾದ ಮೇಲೆ ನನಗೆ ಬಹಳ ಪಶ್ಚಾತ್ತಾಪವಾಗುತ್ತಿದೆ. ಅವನು ಹೇಳ್ತಾನೆ, ಅವನು ಸತ್ತ ಮೇಲೆ ಅಣ್ಣ ತಮ್ಮಂದಿರು ಒಂದಿಷ್ಟು ವರ್ಷ ಆದರೂ ಪ್ರೀತಿ ವಾತ್ಸಲ್ಯದಿಂದ ಬದುಕಿದ್ದಾರಲ್ಲ ಅವರು. ಋಷ್ಯಮೂಕ ಪರ್ವತದಲ್ಲಿ ನೆಲೆಸುವುದೇ ಹಿತ ಅಂತ ಅನ್ನಿಸ್ತದೆ. ಅವನು ಋಷ್ಯಮೂಕ ಪರ್ವತದಲ್ಲಿ ಇರುವಷ್ಟು ದಿನವೂ ಸಂಕಟಪಟ್ಟಿದ್ದಾನೆ, ವೇದನೆ ಪಟ್ಟಿದ್ದಾನೆ. ಹೆಂಡತಿ ಇಲ್ಲ ಅನ್ನೋದು ಒಂದು, ಅದರ ಜೊತೆಗೆ ಅವನನ್ನು ತೀವ್ರವಾಗಿ ಕಾಡಿದ್ದು ತಾನು ಬದುಕಿರುವಾಗಲೇ ತನ್ನ ಹೆಂಡತಿಯನ್ನು ಮತ್ತೊಬ್ಬ ಅನುಭವಿಸ್ತಾ ಇದ್ದಾನೆ ಅನ್ನುವ ನೋವು, ಸಂಕಟ, ವೇದನೆ ತಡೆಯಲಾರದ್ದು ಅವನಿಗೆ. ಅಂತಹ ವೇದನೆಯನ್ನ ಅನುಭವಿಸಿದವನು ಹೇಳ್ತಾನೆ, ಈಗ ಹೇಳ್ತಾನೆ, ನಾನು ಋಷ್ಯಮೂಕ ಪರ್ವತದಲ್ಲಿ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು, ಹೇಗೋ ಕಪಿವೃತ್ತಿಯಿಂದ ಜೀವಿಸ್ತಾ ಇದ್ದೆ, ನನ್ನ ಮಂಗ ಬುದ್ಧಿಯಿಂದ ನಾನು ಹಾಗೆ ಬದುಕಬಹುದಿತ್ತು. ವಾಲಿ ವಿವೇಕಶಾಲಿ ಅಂತ. ಅದು ದುಃಖದ ಸಂದರ್ಭದಲ್ಲಿ, ಸತ್ತ ಸಂದರ್ಭದಲ್ಲಿ ಬಂದ ಮಾತು, ಅದು ನಿಜ ಅಂತ ನಾವು ಒಪ್ಕೊಳ್ಬೇಕಾದಿಲ್ಲ. ನನ್ನನ್ನು ಹೊಡೆದು ಓಡಿಸುವಾಗಲೂ ಕೂಡ ಅವನು ಹೇಳ್ತಿದ್ದ, ಸುಗ್ರೀವ ನಿನ್ನನ್ನು ಕೊಲ್ಲಲಾರೆ, ಹೋಗಿ ಬದುಕಿಕೋ ಅಂತ ಹೇಳ್ತಿದ್ದ. ಅವನೆಷ್ಟೋ ಸಲ ಸುಗ್ರೀವನು ಕೊಲ್ಲಿಲ್ಲ, ಅವನು ಅನೇಕ ಸಲ ಯುದ್ಧ ಆಗಿದೆ, ಅವನಿಗೆ ಹೊಡೆದಿದ್ದಾನೆ ಬಡ್ದಿದ್ದಾನೆ ಅಂತ ಬಿಟ್ರೆ ಕೊಲ್ಲುವುದಕ್ಕೆ ಹೋಗ್ಲೇ ಇಲ್ಲ ಅವನು. ನ ತ್ವಾಂ ಜಿಘಾಂಸಾಮಿ ಜನೇತಿ, ಹೋಗಿ ಬದುಕೋ, ನಾನು ನಿನ್ನನ್ನು ಕೊಲ್ಲುವುದಿಲ್ಲ ಅಂತ ಸಾವಿರ ಸಲ ಹೇಳಿದ್ದ ಅವನು.
ಕೊಂಬೆಯಿಂದ ಹೊಡೆದಾಗ ನಾನು ಅಯ್ಯೋ ಅಂತ ಚೀರಿದೆ. ಆ ಸಂದರ್ಭದಲ್ಲೂ ಕೂಡ ಆತ ಹೋಗು ಬದುಕು ಅಂತ ಹೇಳಿದ, ನನ್ನನ್ನ ಸಾಯಗೊಡಲಿಲ್ಲ. ನಾನು ಕಾಮಕ್ರೋಧಗಳಿಗೆ ಒಳಗಾಗಿ ನನ್ನ ಮಂಗತನವನ್ನ, ನನ್ನ ಕಪಿಬುದ್ಧಿಯನ್ನ ತೋರಿಸ್ಬಿಟ್ಟೆ, ಭ್ರಾತೃಹತ್ಯಾ ದೋಷಕ್ಕೆ ಕಾರಣನಾದೆ, ಪಾಪಕರ್ಮವನ್ನು ಮಾಡಿಬಿಟ್ಟೆ ಅಂತ ಅಳ್ತಾನೆ. ಇನ್ನು ಅಂಗದ ತಾರೆ ಯಾರೂ ಬದುಕಲಾರರು, ಈ ಅನರ್ಥಕ್ಕೆ ಕಾರಣನಾದ ನಾನು ಬೆಂಕಿಯಲ್ಲಿ ಹಾರ್ತೇನೆ ಅಂತ ಹೇಳ್ತಾನೆ. ಪ್ರವೇಕ್ಷ್ಯಾಮಿ ಅತಿದೀಪ್ತ ಅಗ್ನಿ, ನಾನಿನ್ನು ಅಗ್ನಿಯಲ್ಲಿ ಬಿದ್ದು ಸತ್ತು ಅಂದರೆ ಅವನ ದುಃಖ ಅಷ್ಟು ತೀವ್ರವಾಗಿ ಬಾಧಿಸಿದೆ. ಸನ್ನಿವೇಶ ಆ ರೀತಿಯಲ್ಲಿ ಮಾಡಿದೆ ಅಂತ ನಾನು ಹೇಳುವುದು. ಆ ರೀತಿಯ ಸನ್ನಿವೇಶ ಇಲ್ಲದೆ ಇದ್ದಿದ್ರೆ ಅವನ ಬಾಯಿಂದ ಅಂತಹ ಮಾತುಗಳು ಬರ್ತಿರ್ಲಿಲ್ಲ. ಅಷ್ಟರಲ್ಲಿ ಕಪಿನಾಯಕರು ಗಂಡನ ಹೆಣದ ಮೇಲೆ ಬಿದ್ದು ಹೊರಡುತ್ತಿದ್ದ ತಾರೆಯನ್ನ ಮೇಲಕ್ಕೆತ್ತಿದರು. ದದರ್ಶ ರಾಮಂ ಶರಚಾಪ ಪಾಣಿಂ ಸ್ವತೇಜಸ ಸೂರ್ಯಮಿವ ಜ್ವಲಂತಂ. ಅವಳು ರಾಮನನ್ನ ನೋಡಿದಳಂತೆ. ಶರಚಾಪ ಪಾಣಿಂ, ಶರ ಮತ್ತು ಚಾಪ, ಚಾಪ ಅಂದ್ರೆ ಬಿಲ್ಲು, ಅವುಗಳನ್ನ ಹಿಡಿದು ನಿಂತಹ ಸೂರ್ಯನಂತೆ ಕಂಗೊಳಿಸ್ತಾ ಇದ್ದಂತಹ ರಾಮನನ್ನ ಆಕೆ ನೋಡಿದಳು. ನೋಡಿ ಅಲ್ಲಿ ಎಷ್ಟು ಚಂದ ಫೋಟೋ ಅಂತಂದ್ರೆ, ಆ ರಾಮನ ಚಿತ್ರ ಇದೆಯಲ್ಲ, ಆ ಶಿಲ್ಪದಲ್ಲಿ ಎಲ್ಲಾದ್ರೂ ಒಂದು ನ್ಯೂನತೆ ಕಾಣಲಿಕ್ಕೆ ಸಾಧ್ಯವ? ಆ ಧನುಸ್ಸು ಹಿಡಿದ ಟಿವಿ, ಕಟ್ಟಿದ ಬತ್ತಳಿಕೆ, ಅವನ ಮುಖಾರವಿಂದ ಅಷ್ಟು ಅಷ್ಟು ಚಂದ ಕಾಣಿಸ್ತದೆ ಅಂತ. ರಾಮನ ರೂಪವೇ ಅಷ್ಟು ಸುಂದರ. ಸುಸಂವೃತಂ ಪಾರ್ಥಿವ ಲಕ್ಷಣೈಶ್ಚ ತಂ ಚಾರುನೇತ್ರಂ ಮೃಗಶಾವನೇತ್ರ. ಇವಳು ಮೃಗಶಾವನೇತ್ರ, ಇವಳು ಜಿಂಕೆಯ ಕಣ್ಣಿನಂತೆ ಕಣ್ಣುಳ್ಳವಳು. ಸುಸಂವೃತಂ ಪಾರ್ಥಿವ ಲಕ್ಷಣೈಶ್ಚ, ಪಾರ್ಥಿವ ಲಕ್ಷಣ ರಾಜಲಕ್ಷಣದಿಂದ ತುಂಬಿ ತುಳುಕುತ್ತಿದ್ದಂತಹ, ಅದರಿಂದ ಆವೃತನಾದಂತಹ ರಾಮನನ್ನ ನೋಡಿದಳು. ಅದೃಷ್ಟಪೂರ್ವಂ ಪುರುಷ ಪ್ರಧಾನಂ ಅಯಂ ಸ ಕಾಕುತ್ಸ ಇತಿ ಪ್ರಜಜ್ಞೆ. ಇವನು ಇಕ್ಷ್ವಾಕು ವಂಶಜ ಅಂತ ಹೇಳಿ ತಿಳ್ಕೊಂಡು, ಹಾಗೆ ದೇವೇಂದ್ರನಂತೆ ದರ್ಶನೀಯನು ದುರಾಸದನು ಪರಾಕ್ರಮಿಯೂ ಆದ ಆ ಮಹಾನುಭಾವನ ಬಳಿಗೆ ಆಕೆ ಹೋದಳು. ರಾಮ, ನಿನ್ನ ಮಹಿಮೆ ಊಹೆಗೆ ನಿಲುಕದ್ದು. ತ್ವಂ ಅಪ್ರಮೇಯ. ಅಪ್ರಮೇಯ ಅಂದ್ರೆ ಆ ಮಹಿಮೆ ನಮಗೆ ಎಟ್ಕೋದಿಲ್ಲ, ಅಂತಹ ಮಹಿಮೆ ಉಳ್ಳವನು ನೀನು. ದುರಾಸದಃ ಮಹಾವಿಕ್ರಮಿ ಮಹಾ ದುರ್ಧರ್ಷ ಜಿತೇಂದ್ರಿಯ, ನೀನು ಜಿತೇಂದ್ರಿಯ, ನಿನಗೆ ನಿನ್ನ ಇಂದ್ರಿಯಗಳ ಮೇಲೆ ಹಿಡಿತಾ ಇದೆ, ಹದ್ದು ಬಸ್ತಿನಲ್ಲಿ ಇಟ್ಕೊಂಡಿದ್ದೀಯೇ. ಧಾರ್ಮಿಕ, ಧಾರ್ಮಿಕನೂ ಕೂಡ ಹೌದು. ನೋಡಿ, ತನ್ನ ಗಂಡನನ್ನ ಕೊಂದವನನ್ನ ಹೇಗೆ ಕೊಂಡಾಡ್ತಾಳೆ ಅಂತ. ನೀನು ಪೃಥಿವಿಯಂತೆ ಕ್ಷಮಾಶೀಲ, ರಕ್ತನೇತ್ರ, ರಾಜೀವಲೋಚನ, ಮಹಾಬಲಾಢ್ಯ, ದೃಢ. ವಿಶ್ವಾಮಿತ್ರಾಂತರಂಗಾಯ ಮಿಥಿಲಾ ನಗರೀಪತೇ ಭಾಗ್ಯಾನಾಂ ಪರಿಪಾಕಾಯ ಭವ್ಯರೂಪಾಯ ಮಂಗಲಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ಹೇಳ್ತಾ ಇದ್ರಿ ನಮಗೆ ಕ್ಷಮಿಸ್ಬೇಕು.
ಇವರಿಗೊಂದು ಡೌಟ್ ಇದೆ.
ಅಲ್ಲ, ಈಗ ನಮಗೆ ಗೊತ್ತಾಗಿದ್ದು ವಿಳಂಬವಾಗಿ ಗೊತ್ತಾಯಿತು.
ಹಾಂ ಹಾಂ ಇರಲಿ ಸರ್, ತೊಂದರೆ ಇಲ್ಲ, ಹೇಳಿ.
ಈಗ ಬಟ್ ಪ್ರಚಾರ ಎಲ್ಲೂ
ಪ್ರಚಾರ ಇರೋದಿಷ್ಟು. ನಾವೊಂದು ವಾಟ್ಸಪ್ ಗ್ರೂಪ್ ಮಾಡಿದ್ದೀವಿ, ಅದನ್ನು ಇನ್ನೂ ಪರಿಷ್ಕರಿಸಿ ಮಾಡ್ತೇನೆ. ನೆಕ್ಸ್ಟ್ ವಾಟ್ಸಪ್ ಗ್ರೂಪ್ ಅದಕ್ಕೆ ಮೀಸಲಾಗಿರುತ್ತೆ.
ನೆಕ್ಸ್ಟ್ ನಾ ಇವತ್ತು ನಂಬರ್ ಕೊಟ್ಟಿದ್ದೀನಿ, ಅಕಸ್ಮಾತ್ ಆದ್ರೆ ನಮಗೆ
ಹಾಗೆ ಒಳಾಂತರದ
ತಾವು ಒಂದು ಮೊನ್ನೆ ಒಂದು ತಮ್ಮ ಇದರಲ್ಲಿ ಹೇಳ್ತಾ ಇದ್ರಿ, ಪ್ರವಚನದಲ್ಲಿ ಹೇಳ್ತಾ ಇದ್ರಿ, ಈಗಿನ ಕಾಲದಲ್ಲಿ ಯಾರನ್ನು ಬದಲಾಯಿಸೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ರಿ.
ಮಾತು ಹೇಳಿದ್ರಿ. ಯಾ,
ನನಗೆ ಆಮೇಲೆ ಇವಳ ಜೊತೆ ಡಿಸ್ಕಸ್ ಮಾಡ್ತಿದ್ದೆ. ಈಗ ಉದಾಹರಣೆಗೆ ವಾಲ್ಮೀಕಿನೇ ತಗೊಳ್ಳಿ. ವಾಲ್ಮೀಕಿ ಒಬ್ಬ ಕ್ರೂರ, ಅವನು ಬದಲಾಗಿದಲ್ಲ, ಹಾಗೆ ಗೌತಮ ಅಂಗುಲಿಮಾಲನ್ ಬದಲಾಯಿಸಿದ.
ಅದಾದ ಅವನು ಬದಲಾದ ಪರಿವರ್ತನೆ ಆದ. ಅಲ್ಲ, ಅದಾಗಿ ಅದು ಸರ್, ಒಳಗಡೆಯಿಂದ ಆ ಸಜ್ಜನಿಕೆ ಒಳ್ಳೆತನ ಇದ್ದರೆ ಅವರು ಬದಲಾಗ್ತಾರೆ.
ಹಾಗೆ ಸುಮಾರು ಉದಾಹರಣೆಗಳಿರುತ್ತೆ. ನೀವು ಯಾತಕ್ಕೆ ಆ ಮಾತು? ಹಾಂ,
ಆದರೆ ಬಹುಪಾಲು ಕೆಟ್ಟವರು ಕೆಟ್ಟವರಾಗಿರ್ತಾರೆ, ಒಳ್ಳೆಯವರು ಒಳ್ಳೆಯವರೇ ಆಗಿರ್ತಾರೆ ಬಹುಪಾಲು.
ಅದು ಸರಿ. ಹಾಂ
ಅಪರೂಪಕ್ಕೆ ಅಂತ ಕೇಸ್ ಇದೆ. ವಿಶ್ವಾಮಿತ್ರನು ಬದಲಾದವನೇ, ಅವನು ವಿಶ್ವರದ ಕ್ಷತ್ರಿಯ ಬ್ರಾಹ್ಮಣ ಆದ. ಅದು ಅವರಿಗೆ ಜನ್ಮ ಜನ್ಮಾಂತರದ ಪುಣ್ಯ ಇದ್ದು ಆ ರೀತಿ ಆದರೆ ಅವನು ದರೋಡೆಕೋರ ಆದ ಅಂತ ಹೇಳ್ತಾರೆ.
ಕ್ಷತ್ರಿಯನ ಬ್ರಾಹ್ಮಣ
ಅದು ದಂತಕತೆ ವಾಲ್ಮೀಕಿದು, ಅದೇನು ಬಹಳ ಅಥೆಂಟಿಕ್ ಅಲ್ಲ.
ಹಾಂ ಹಾಂ,
ಅವನು ಬ್ರಾಹ್ಮಣನ ಮಗನೇ, ಅವನು ಆ ರೀತಿಯಲ್ಲಿ ಇದ್ದ.
ಬೇಡ ಆಗಿದ್ದ.
ಹೌದು, ಬೇಡ, ಅದು ಒಂದು ದಂತಕತೆ, ಅದು ಇದಕ್ಕಿಂತ ಪ್ರಚಲಿತವಾಗಿದೆ. ಆದರೆ ನೀವು ನೀವು ನಿಮ್ಮ ನಮ್ಮ ಒಡನಾಡಿಗಳು ನೋಡಿ, ತುಂಬ ಕೆಟ್ಟವರು ಕೆಟ್ಟವರಾಗಿಯೇ ಇರ್ತಾರೆ ಕೊನೆಯವರೆಗೂ. ಅವರು ಎಂದೂ ಕೂಡ ಅವರು ವಯಸ್ಸಾಗಿದೆ, ಈ ಒಳ್ಳೆತನ ಬಂದಿದೆ ಅಂದ್ಕೊಂಡ್ರೆ ಖಂಡಿತ ಬಂದಿರಲ್ಲ.
ಅದು ಸರಿ.
ಅದು ನಾವು ಹಾಗೆ ಭ್ರಮೆಗೊಳಗಾಗ್ತೀವಿ. ಅದು ಹುಣಸೆ ಮರ ಹುಣಸೆ ಮರವೇ, ಮಾವಿನ ಮರ ಮಾವಿನ ಮರವೇ, ಅದು ಆ ವ್ಯತ್ಯಾಸ. ಅದು ಹೇಳಿದ್ದು ಅದನ್ನೇ ಪೂರ್ಣ ತಗೊಳ್ಬೇಕು ಅಂತಿಲ್ಲ, ಪರಿವರ್ತನೆ ಕೆಲವರಲ್ಲಿ ಆಗುತ್ತೆ ಸರ್.
ಅಲ್ಲ, every rule has an exception ಅನ್ನೋದಂಗೆ.
ಅಂದ್ರೆ ಆ ವಿನಯ ನಮ್ರತೆ ನಮ್ಮ ಒಳಗಡೆಗೆ ಇದ್ದಾಗ ಮಾತ್ರ ಆಗ್ತದೆ. ಅದು ಇಲ್ಲದೇ ಇದ್ದರೆ ಅಹಂಕಾರಿಗಳಾಗಲ್ಲ. ನಾನು ನೋಡಿದ ಪ್ರಕಾರ ಬಹಳ ಬದಲಾವಣೆ ಆಗೋದಿಲ್ಲ, ಬಹಳ ಕಷ್ಟ ಅದು.
ಆಮೇಲೆ ಮೂಲ ಏನಿದೆ ಅಂತ ತೋರಿಸೋದು ಬೇಕಾಗಿದೆ.
ಹಾಂ, ಅದು ಬೇಕು ಸರ್. ಅದು
ಇವತ್ತು ಮೂಲವನ್ನು ಮರಚಿ ಸ್ವಲ್ಪ ರೋಚಕವಾಗಿ ಹೇಳಿದ್ರ ಕಡೆ ಹೆಚ್ಚಿನ ಗಮನ ಹೋಗಿದೆ ಅಷ್ಟೇ ಹೊರತುವೆ.
ಈ ಈ ಕುವೆಂಪು ಅವರೇ ಸಾಮಾನ್ಯ ಭಾನ್ಗಡೆ ಮಾಡಿಲ್ಲ, ಅವರು ಯದ್ವಾತದ್ವ ಮಾಡಿಬಿಟ್ಟಿದ್ದಾರೆ.
<laughs>
ಅದು ತಡ್ಕೊಳಕ್ಕೆ
ಅವ್ರದ್ದು ತುಂಬಾ ಬದಲಾವಣೆ.
ಅದೇ ಇದು ರಾಮಾಯಣ.
ಹೌದು. ಅಲ್ಲಿ ನಾನೇನು ಮಾಡಿದೆ, ಅದು ಒಳ್ಳೆಯದನ್ನು ತೊಗೊಂಡ್ಬಿಡ್ತೀನಿ ನಾನು. ಅವ್ರ ಬಗ್ಗೆ ಪ್ರೀತಿನೂ ಇದೆ, ಅಭಿಮಾನವೂ ಇದೆ, ಸಿಟ್ಟು ಇದೆ ನನಗೆ ಅವ್ರ ಬಗ್ಗೆ.
ಗುಣ ದೋಷ ಎರಡು
ಹಾಂ, ಗುಣದೋಷ ಎರಡೂ ತೊಗೊಳ್ಬೇಕು.
ಹೇಳು.
ಕರೆಕ್ಟ್.
ಅಲ್ಲಿ ಆಗ ನಿಷ್ಪಕ್ಷಪಾತವಾಗಿ ನೋಡ್ತೀನಿ,
ಅಲ್ಲ, ಅದು ಏನಾಗತ್ತೆ ಅಂದರೆ ಕೆಲವು ಸಲ, ಅಲ್ಲ, ರಾಮಾಯಣ ದರ್ಶನನೂ ಓದಿದ್ದೀನಿ ನಾನು. ಕೆಲವು ಸಲ ಈಗಿನ ಜನ್ರೇಷನ್ ಕೆಲವ್ರಿಗೆ ಉತ್ತರ ಕೊಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅನ್ಸುತ್ತೆ ನನಗೆ.
ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಬರ್ತಾರೆ. ಹೌದು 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 ಅಂಥದ್ದೆಲ್ಲ ತರ್ತಾರಪ್ಪ ಅವರು.
ಯಾಕೆಂದ್ರೆ ಈಗ ವಾಲಿ ವಿಷಯ ಆಗ್ಬೋದು, ಅಲ್ಲಿ ಊರ್ಮಿಳೆ ವಿಷಯನೂ ಬರುತ್ತೆ. ಅದನ್ನು ಯಂಗ್ ಜನ್ರೇಷನ್ ಅವ್ರಿಗೆ ಈ ಕ್ವಶನ್ ಕೇಳ್ತಾರಲ್ಲ, ಈಗ ಮಹಿಳಾ ಇದು ಹುಟ್ಟಿದ್ದೇ ಅದಕ್ಕೆ, ಊರ್ಮಿಳೆನ ಕೇಳಲೇ ಇಲ್ಲ, ಊರ್ಮಿಳೆ ಬಗ್ಗೆ ಬರೀಲೇ ಇಲ್ಲ.
ಅದಕ್ಕೆ ಉತ್ತರ ಕೊಡಬೇಕು.
ಸೊ ನನಗನ್ಸೋ ಮಟ್ಟಿಗೆ ಅವರು ಕಾಂಪ್ರಮೈಸಿಂಗ್ ಆಗಿ ಬರೆದಿದ್ದಾರೆ ಅಂತ, ಒಟ್ಟಲ್ಲಿ ಲಾಜಿಕಲ್ ಆಗಿದ್ದಾರೆ ಅಂತ ಹೇಳಿ ಸರ್.
ಅದೇನೋ ಅದು ರಾಜಿಗೆ ಹೋದರು. ಆದರೂ ವಾಸ್ತವ ಇದು. ಇವರು ವಾಲ್ಮೀಕಿ ವ್ಯಾಸರೇನು ಇದ್ದಿದ್ದನ್ನು ಇದ್ದಂಗೆ ಹೇಳ್ತಾರೆ, ಅಲ್ಲಿ ಬದಲಾವಣೆ ಮಾಡೋಕೆ ಹೋಗಲ್ಲ.
ಹೌದು ಹೌದು ಹೌದು, ಬದಲಾವಣೆ, ಒಳ್ಳೆಯವರು ಅಂದರೆ ಒಳ್ಳೆಯವರು.
ದುಷ್ಟ ಅಂದ್ರೆ ದುಷ್ಟ, ಒಳ್ಳೆಯವನು ಅಂದ್ರೆ ಒಳ್ಳೆಯವನು. ಅದು ಭೀಷ್ಮ, ಕೃಷ್ಣನ ದೃಷ್ಟಿಯಲ್ಲಿ ಭೀಷ್ಮ ಎಂಥ ಅಪರಾಧಿ, ಹೇಗೆ ಬಡಿತಾನೆ ಅವನು.
ಹೌದು ಹೌದು. ಅವ್ರು ಹೇಳ್ತಾರಲ್ಲ, ಎಲ್ಲಿ ಸ್ತ್ರೀಯ ಅಪಮಾನ ಆಯಿತು ಅಂತ ಕಡೆ ಇದ್ದವ್ರ ಮನೆಗೆ ನಾನು ಬರಲ್ಲ ಅಂತ ಭೀಷ್ಮ ದ್ರೋಣ ಕೃಪ ಎಲ್ಲರಿಗೂ ಹೇಳ್ತಾರೆ ಕೃಷ್ಣ ಅಂತ ಹೇಳಿ.
ಅದು ಹೌದು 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 ಅಂಥದ್ದೆಲ್ಲ ತುಂಬ ಇದೆ ರೀ, ಅಂಥದ್ದೆಲ್ಲ ತುಂಬ ಇದೆ.
ಆಮೇಲೆ ರಾಮಾಯಣದಲ್ಲಿ ನೀವು ಯಾವ್ಯಾವ ದೃಷ್ಟಿಯಿಂದ ನೋಡ್ತೀರೋ ಆಯಾ ದೃಷ್ಟಿಯಿಂದ ಬರೀಬಹುದು.
ಬರೀಬಹುದು.
ರಾಮಾಯಣಕ್ಕೆ ಒಂದೇ ದೃಷ್ಟಿ ಇಲ್ಲ. ತಿಣಿಕಿದನುಪ ನಿರಾಯಣ ರಾಮಾಯಣದ ಕವಿಗಳನ್ನು ಅಂತ ಬರ್ತಲ್ಲ, but that you cannot do it for Mahabharata.
ರಾಮಾಯಣದ ವಾಲ್ಮೀಕಿ ಅಂತ ಹೇಳಿ ಅಂತ. Mahabharata
ಹೌದು
ಅಂದರೆ ಅದು ಇದಕ್ಕೂ ಅದಕ್ಕೂ ಏನೋ ರಾಮೋ ವಿಗ್ರಹವಾನ್ ಧರ್ಮ ಇದೆಯಲ್ಲ, ಅದರಲ್ಲಿ ಆ ಕಾಂಪ್ರಮೈಸ್ಗೆ ಆಗಕ್ಕೆ ಸಾಧ್ಯ ಇಲ್ಲ.
ಕಾಲ ವ್ಯತ್ಯಾಸ
ಹೌದು
ಪಿಕ್ಚರ್ಗೆ ಬರೋಲ್ಲ.
ಬಟ್ ಅದನ್ನು ಇವತ್ತಿನ
ಸರ್, ಹೌದು.
ಅಲ್ವಾ ಅಲ್ವಾ ಗುರುಗಳೇ, ಭರತನ ಹೆಂಡತಿ ಪಿಕ್ಚರ್ಗೆ
ಸನ್ನಿವೇಶಕ್ಕೆ ತಕ್ಕಂತೆ ಹೇಗೆ how to present,
ಪ್ರೆಸೆಂಟ್.
ಬರೋದಿಲ್ಲ.
ಹೌದು, ಅದರಲ್ಲೂ Rama
nothing is wrong.
ಅವ್ರಿಗೆ
needs more,
ಯಾರು ಬರಲ್ಲ.
ಎಲ್ಲೂ ಇದುವೇ ಇಲ್ಲ, ಅವ್ರದ್ದು
ಆಮೇಲೆ ಅದೇ
Rama needs
ಅದು
ರೋಚಕ
ಹೆಸರೇ ಇಲ್ಲ.
ಅದಕ್ಕೆ ಅದ್ರ ಬಗ್ಗೆನೇ ನಾನು ಮಾತಾಡ್ಬೋದು, ಅದು ಅಷ್ಟು
ರಾಮಾಯಣದಲ್ಲಿರುವಂಥ
ಓ
ವಿಷಯಗಳಿವೆ.
ಹೊಸ ಹೊಸ ದೃಷ್ಟಿ
ಹೌದು, ಅದು ಕೆಲವು ಕಡೆಗೆ ಅವನು ಮೌನ ವಹಿಸ್ತಾನೆ ಕವಿ, ಆ ಮೌನವೂ ಒಂದು ಭಾಷೆ ಆಗಿರ್ತದೆ, ಅದೆಲ್ಲ ಇದೆ.
ಅಲ್ಲಿ ಏನಾಗಿದೆ ಅಂದ್ರೆ ಅದೇನೆ ಚಿಕ್ಕ ಮಕ್ಳ ಕತೆ ಹೇಳಿದ್ದನ್ನ ಅಷ್ಟನ್ನೇ ಇಟ್ಕೊಂಡ್ಬಿಟ್ಟಿದೀವಿ ನಾವು, ಮುಂದಕ್ಕೆ ಓದೇ ಇಲ್ಲ
ಅದರ ಈ ನಾನು
ಅವರು ಸಹಕಾರ ಕೊಟ್ಟಿದ್ದಾರೆ ಅಲ್ವಾ?
ಅಷ್ಟೇನೆ.
ಕೊಟ್ಟಿದ್ದಾರೆ. ಅಯ್ಯೋ, ಅವ್ರು ಸಾಗರ ಕೊಡದೇ ಇದ್ರೆ ಎಲ್ಲರೂ ಕೊಟ್ಟಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ.
ಭರತನ ಹೆಂಡತಿನೂ ಸಹಕಾರ ಕೊಟ್ಟಿದ್ದಾರೆ.
2 ದಿನ ಮುಂಚೆ ಮಿಸ್ ಆಗೋಯ್ತು.
ಈಗ
ಇರಲಿ, ತೊಂದರೆ ಇಲ್ಲ.
ಅದು ಡಾಕ್ಟರ್ ಪ್ರಸನ್ನಾಕ್ಷಿ
ಬರ್ತೀವಿ.
ಬರ್ತೀವಿ
ಮೇಡಮು ಭಗವದ್ಗೀತೆ ಮಾಡ್ತಾ ಇದ್ದಾರೆ ಅವ್ರ ಮನೆ
ಹಾಂ, ಹಾಗೆ ಹಾಗೆ. ಓಕೆ, ಗಜಾನನ
ಹೇಳ್ಬೋದಾಗಿದೆ.
ಇರೋದು JP ನಗರ.
Hegde ಗಣ್ಯರು.
ಸೊ ಇನ್ನೊಂದು, ಈ ಈಗಿನ
ಡಾಕ್ಟರ್ ಪ್ರಸನ್ನ ಅಲ್ಲಿ ಹೋಗಿ ಕೂತಿದ್ದೆ.
ಹಾಗೆ.
ಜನಗಳಲ್ಲಿ ಪ್ರಾರ್ಥನೆ ಮಾಡುವಾಗ ದೇವಸ್ಥಾನದ ಮುಂದೆ ಹಿಂಗೆ ಹಿಂಗೆ ಅನ್ಕೋದು ಕ್ರಿಶ್ಚಿಯನ್ಸ್ ಥರ, ಅದೊಂದು ಬಿಡಿಸ್ಬೇಕದು ತುಂಬ.
ಹಾಂ, ಅದು ಅನುಕರಣೆ, ಗೊತ್ತಿಲ್ಲದೆ ಮಾಡ್ತಾರೆ, ಗೊತ್ತಿಲ್ಲದೆ ಮಾಡ್ತಾರೆ.
ಅದು
ನಾವು ಅಂಥದ್ದನ್ನೆಲ್ಲ ಕ್ಷಮಿಸ್ಬೇಕು ಅವ್ರನ್ನ.
ಇದು ಒಂದು
ಅದು
ನಾವೇನು
ಕೈಯಿಂದ ಹಿಂಗೆ ಅನ್ಬಾರ್ದು.
ಮೂರ್ತಿಗೆಲ್ಲ ತಂದು ಹಿಂಗೆ
ಒಂದ್ ಅಲ್ಲ, ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ಅನ್ಕೊಳಕ್ ಬಂದ್ಬಿಟ್ಟಿದೆ ತುಂಬಾ
ಹಾ
ಅದು ಗೊತ್ತಿಲ್ಲ, ನಮ್ಮ ಜನಕ್ಕೆ ಗೊತ್ತಿಲ್ಲ.
ಮಕ್ಕಳಿಗೆ. ಬೈಕಲ್ಲಿ ಹೋಗ್ತಿರ್ಲಿ, ಏನಾರು ಮಾಡ್ತಿರ್ಲಿ,
ನಾವು ಅವ್ರ ಬಗ್ಗೆ ಸಹಾನುಭೂತಿ ತೋರಿಸ್ಬೋದೇ ಹೊರತು ಇನ್ನೇನು.
ಅಲ್ಲ, ಒಂದು ಸಹಾನುಭೂತಿ ತೋರಿಸ್ಬೇಕು.
ನಮಸ್ಕಾರನೂ ಹಂಗೆ ಹಿಂಗೆ ಮಾಡಬೇಕು ಅಂತಾರೆ.
ಹೌದು, ಗೊತ್ತಿಲ್ಲ ಅವಕ್ಕೆ, ಅದೆಲ್ಲ ಗೊತ್ತಿಲ್ಲಲ್ಲ ನಮ್ಮವಕ್ಕೆ.
ಇವಾಗೆಲ್ಲ ಅದೇನೋ ಒಂದು ಕೈ ಕಲ್ತ್ಕೊಂಡ್ಬಿಟ್ಟಿದ್ದಾರೆ.
ಅಂದ್ರೆ ಏನೋ ಇಲ್ದಿರ ಇದ್ರು ಇಷ್ಟು ವಾಸಿ ಅನ್ನೋದು ಬಂದ್ಬಿಟ್ಟಿದೆ.
ಹೌದಾ?
ಅದೇ ಅದೇ ಅದೇ.
ಹೌದು ಹೌದು
ಏನೋ ಇಲ್ದಿರ ಇರೋದಕ್ಕಿಂತ ಇಷ್ಟು ವಾಸಿ
ಅಷ್ಟಾದ್ರೂ
ಹೌದು ಹೌದು ಸರ್.
ಇಷ್ಟು ಮಾಡ್ತಾರಲ್ಲ
ಅದೇ ನಮ್ಮ ಭಾರತೀಯ
ಮಾಡ್ತಾರಲ್ಲ.
ಅನ್ನೋದು ತುಂಬಾ ನಮ್ಮಲ್ಲಿ ಮೊದ್ಲಿಂದನೂ ಇದು ಇಟ್ಕೊಂಡ್ಬಿಟ್ಟಿದೆ.
ಸಂಸ್ಕೃತಿ ತುಂಬ ಅದು ಕಲಸು ಮೇಲೋಗ್ರಾಗ್ಬಿಟ್ಟಿದೆ. ಅದಾಗಿದೆ ಸರ್, ಅದಂಥದ್ದೆಲ್ಲ ಆಗಿದೆ.
ಇಷ್ಟೊಂದು ದೇವ್ರುಗಳು ಹುಟ್ಟಿರೋದು ಅದಕ್ಕೆ ತಾನೇ ಮೊದ್ಲಿಂದನೂ.
ಒಂದೇ ಸೆಕೆಂಡ್ ಬಂದೆ.